Super
super ಆಗಿದೆ.
ಸೂಪರ್ ಸರ್, ಎಕ್ಸಲೆಂಟ್ ತೆಗ್ದಿದ್ದಾರೆ.
ಚೆನ್ನಾಗಿಲ್ಲ. ಸೂಪರ್ ಸೂಪರ್ ಚೆನ್ನಾಗಿದೆ.
ಇನ್ನೊಂದ್ಸಲ ನೋಡ್ಬೇಕು, ಅರ್ಥ ಆಗಿಲ್ಲ.
ಸೂಪರ್ ಆಗಿದೆ, ಇನ್ನೊಂದ್ಸಲ ನೋಡ್ಬೇಕು. ಸೂಪರ್
ಪರವಾಗಿಲ್ಲ ಸರ್.
ಸರ್, ಮೂವಿ ತುಂಬಾ ಚೆನ್ನಾಗಿದೆ. ಎಕ್ಸ್ಪೆರಿಮೆಂಟಲ್ ಮೂವಿ, ಬಂದು ನೋಡಿ, ಚೆನ್ನಾಗಿದೆ.
ಚೆನ್ನಾಗಿದೆ sir. One time watch, once more.
ಚೆನ್ನಾಗಿದೆ ಮೂವಿ. ರಿಯಲ್ ಸಿಚುವೇಶನ್ ಬಗ್ಗೆ ತೆಗೆದಿದ್ದಾರೆ.
ಸರ್, ಒಂದ್ ಶೋನ ಎಲ್ಲ ಎಮ್ ಎಲ್ ಬಂದು ನೋಡ್ಕೊಂಡು ಅವ್ರ ಹೆಂಡ್ರು ಮಕ್ಳು ಸಾಕೋದಲ್ಲ, ಪ್ರಪಂಚನ ಯಾವ ತರ ಜನರು ನೋಡ್ಬೇಕು ಅನ್ನೋದು ತಿಳ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ರಾಜಕಾರಣಿಗಳು ಯಾವ ತರ ಲೂಟಿ ಮಾಡ್ಕೊಂಡು ಅವ್ರು ಎಷ್ಟು ಚೆನ್ನಾಗವ್ರೆ, ದುಡಿಯೋರು ಯಾವ ತರ ಹಾಳಾಯ್ತವ್ರ ಅನ್ನೋದು ಅಷ್ಟು ಬಿಟ್ರೆ ಇನ್ನೇನು ತೋರಿಸಿಲ್ಲ ಇದ್ರಲ್ಲಿ. ರಾಜಕಾರಣಿಗಳು ಮೊದಲು ನೋಡಿ ಅವ್ರು ಉದ್ಧಾರ ಆಗತ್ಬಿಟ್ಟು ಜನರು ಉದ್ಧಾರ ಮಾಡ್ಲಿ ಅವರು. ಅವ್ರ ಹೆಂಡ್ರು ಮಕ್ಳು ಸಾಕೋದಲ್ಲ ಇದು.
ಅರ್ಥ ಆಯ್ತಲ್ಲ, ಇನ್ನೂ ಒಂದ್ ನಾಲ್ಕೈದು ಸರಿ ನೋಡಿದ್ಮೇಲೆ ಅರ್ಥ ಆಗತ್ತೆ film.
Super super
super super Uppi Bhaskar.
ಎಲ್ಲ ಎಲ್ಲ ಬಂದು ರೀಲ್ಸ್ ಯಾವ್ದು ರಿಯಲ್ ಯಾವ್ದು ನೋಡ್ಕೋಬೇಕು.
ಸೂಪರ್.
ಕನ್ನಡಿ ಇಟ್ಟಿದ್ದಾರೆ, ನಿಮಗ್ ಬಿಟ್ಟಿದ್ದು. ರೀಲ್ಸ್ ಯಾವ್ದು ರಿಯಲ್ ಯಾವ್ದು ನೋಡ್ಕೊ ಬನ್ನಿ. ಯುವ ಅಂದ್ರೆ ರೀಲ್ಸ್ ಯಾವ್ದು ರಿಯಲ್ ಯಾವ್ದು. ಜೈ ಉಪ್ಪಿ ಬಾಸ್.
ಹಣ್ಣು ಕಚ್ಚಕ್ಕಿಂತ ಮುಂಚೆ, ಹೆಣ್ಣು ಬಿಚ್ಚಕ್ಕಿಂತ ಮುಂಚೆ ಬೆಲೆ ಜಾಸ್ತಿ.
ಉಪ್ಪಿ ಬಾಸ್ಗೆ ಸೂಪರ್ ಇದೆ ಪಿಕ್ಚರ್. ಉಪ್ಪಿ ಬಾಸ್ಗೆ ಜೈ ಉಪ್ಪಿ ಬಾಸ್.
ಇನ್ನೊಂದ್ ಸತಿ ಫಿಲಮ್ ನೋಡ್ತೀನಿ ಇದು.
ಫಿಲಂ ನೋಡ್ಬೇಕು, ಸೂಪರ್ ಆಗಿದೆ. Film super.
Film ಮಾತ್ರ ಅಲ್ಟಿಮೇಟ್ ಆಗಿದೆ. ಒಂದ್ಸತಿ ಅಲ್ಲ, ಹತ್ತು ಸತಿ ನೋಡಿದ್ರು ಬೇಜಾರಂತೂ ಆಗಲ್ಲ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಹಣ್ಣು ತಿಂದ್ರೆ ರುಚಿ, ಹೆಣ್ಣು ಬಿಚ್ಚಿದ್ರೆ ಬೆಲೆ ಜಾಸ್ತಿ.
ಸೂಪರ್ ಆಗಿದೆ ಮೂವಿ. ಫೋಕಸ್ ಅಷ್ಟೇ. ಅರ್ಥ ಆಗಿಲ್ಲ, ಅರ್ಥ ಮಾಡ್ಕೊಂತೀನಿ ಮನೆಗೆ ಹೋಗಿ. ಡೆಫಿನೆಟ್ಲಿ ಬರ್ತೀನಿ. ಫೋಕಸ್ ಫೋಕಸ್, ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿದೆ.